ನಮಗೆ ಅಂದ್ರೆ ಇಲೆಕ್ಷನ್ ಮಾಡಕ್ಕೆ ಸಮಸ್ಯೆ ಆಗ್ತೈತಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ತಗೊಂಡು ನಿಮ್ಮ ಆಶೀರ್ವಾದದಿಂದ DCC ಬ್ಯಾಂಕಿನ ಅಭ್ಯರ್ಥಿ ಎಸ್ ಎಸ್ ಧವನ್ ಅವ್ರನ್ನ ಘೋಷಣೆ ಮಾಡ್ತಾ ಇದ್ವಿ. ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳ್ಕೊಳ್ಳಿಂದ ನಾವು ವಿನಂತಿ ಮಾಡ್ಕೋತೀನಿ. ನಾವು ವಿನಂತಿ ಮಾಡಿಕೊಂಡು ಈಗೂ ಟೈಮ್ ಇದಲ್ಲ, ಈಗಾರು ನಾವು ಅವ್ರ ಜೊತೆ ಮಾತಾಡಕ್ ತಯಾರದಿವಿ ಕುಣಿಸಿ. ಯಾಕಂದ್ರೆ ಇದು ಸಣ್ಣ ವಿಚಾರ DCC bank, ನೀವು ಸಣ್ಣ ವಿಚಾರ ಬೇಡ, ಇದಕ್ಕೆ ದೊಡ್ಡ ಹುದ್ದೆಗಳು ಸಿಗ್ತಾವೆ, ದೊಡ್ಡ ದೊಡ್ಡ ಅವಕಾಶ ಇರ್ತಾವೆ. ಮುಂದಿನ ನಾವೆಲ್ಲ ಕೂಡಿಕೇಶಿ ಒಗ್ಗಟ್ಟಾಗಿ ಒಂದಾಗಿ ಮಾಡೋಣ. ಈಗಾರು ಯಾದವಾಡ ಮಾಧಪ್ಪನ ಮಲ್ಲಣ್ಣ ಯಾದವಾಡ ಜೊತೆ ಈಗೂ ಮಾತಾಡಕ್ ನಾವು ತಯಾರದ್ವಿ. ದಯಮಾಡಿ ತಾವು ಎಲ್ಲರದು ಅಭಿಪ್ರಾಯ ಜೊತೆ ಹೋಗೋಣ. ಯಾಕಂದ್ರೆ ನಾವೆಲ್ಲರೂ ಅಭಿಪ್ರಾಯ ಹಿರಿಯರ ವಿಚಾರ ಇಟ್ಕೊಂಡು ಹೋಗೋಣ. ಅದಕ್ಕೆ ದಯಮಾಡಿ ನಾನು ಡವನ್ ಅವ್ರಿಗೆ ಹೇಳಿ, ಯಾಕಂದ್ರೆ ಇದು ನಿಮ್ಮ ಕಡಿ ಇಲೆಕ್ಷನ್, ಇದಾದ ಕೂಡಲೇ ಇಲೆಕ್ಷನ್, ಇದು ಕಡಿ ಇಲೆಕ್ಷನ್ ನೀವು ಮಾಡಿಬಿಡ್ರಿ, 5 ವರ್ಷ ಆದ್ಮೇಲೆ ಬಿಟ್ಟು ಬಿಡ್ರಿ, ಮತ್ತೊಬ್ರಿಗೆ ಅವಕಾಶ ಕೊಡೋಣ ಅಂತ ಅವ್ರಿಗೂ ಹೇಳ್ಬಿಟ್ಟು. ಯಾಕಂದ್ರೆ ಎಲ್ಲರೂ ಯಾರು 15 ವರ್ಷ ಮಾಡಿದಾರು, ಯಾರು 20 ವರ್ಷ ಮಾಡಿದಾರು, ಯಾರು 25 ವರ್ಷ ಮಾಡಿದಾರು, ಅದಕ್ಕೆ ಇದೊಂದು ಅವ್ರ ಕಡಿ ಇಲೆಕ್ಷನ್ ಐತಿ. ಅವ್ರನ್ನ ಈಗೆಲ್ಲ ಈ ಗುಂಪು ತರಪಿಂದ ನಿಲ್ಸಾಕತ್ತು. ದಯಮಾಡಿ ತಾವು ಅವ್ರಿಗೆಲ್ಲ ಆಶೀರ್ವಾದ ಮಾಡ್ಬೇಕು. ಕಳ್ಕಳಿಯಿಂದ ಕೈ ಮುಗಿದು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಮತ್ತು ಅದಕ್ಕೆ ಸಮಾಧಾನಲೆ ಶಾಂತಲೆ ಇಲೆಕ್ಷನ್ ಮಾಡೋಣ. ಈಗಾರು ಯಾರ ಜೊತೆ ಜಗಳ ಗದ್ದಲಾಗದೆ, ಯಾಕಂದ್ರೆ ಭಾಳ ಕೆಲವೊಂದು ಸೊಸೈಟಿ ಅವ್ರು ನನಗೆ ಹೇಳಿರವ್ರು, ಯಾಕಂದ್ರೆ ದೊಡ್ಡವರೆಲ್ಲರೂ ಒಂದಾಗ್ತಾರೋ, ಸಣ್ಣ ಕಾರ್ಯಕರ್ತರಿಗೆ ಭಾಳ ತ್ರಾಸುಗಳಾಗಿದಾವು. ಇದ್ರೆ ನಾವು ಡವನ್ ಅವ್ರಿಗೆ ಹೇಳ್ಬಿಡ್ತಿದ್ವಲ್ಲ, ಮತ್ತು ಅವ್ರು ಹಿಂಗನ್ನತ್ತಾರು ಬೇಡ ನೀವು ಬಿಟ್ಟು ಬಿಡ್ರಿ ಅಂದ್ರೆ ನಾವು ಡವನ್ ಅವ್ರು ಬಿಟ್ಟು ಬಿಡ್ತಿದ್ರು, ಅವಾಗ ಬಿಟ್ಟು ಬಿಡ್ತಿದ್ರು ಅವ್ರು. ಬೇಡ ನೀವು ಅವಾಗ ಇಲ್ಲ ನಮ್ಮ ಅಭ್ಯರ್ಥಿ ಇಲ್ಲ ನಿಲ್ಲ ಅಂತೇಳಿ ಈಗ ಹಿಂಗೆ ಹೇಳತ್ರಿ, ತಪ್ಪಾಗ್ತೈತಿ ಮಲ್ಲನ ಅಂದೆ. ಆದರೂ ಅಂದ್ರು ಅಭಿಪ್ರಾಯ ತಗೊಳಂದ್ರೆ ಆಯ್ತು, ಹಂಗಾರೆ ಒಂದು 10 ದಿವಸ ನೀವು ಸುಮ್ಮನಿರಿ, ನಾವು ಅಲ್ಲೆಲ್ಲ ಇದ್ದಂಥ ರಿಪೋರ್ಟು ಮಾಹಿತಿ ತಗೋತು ಅಂತ ಹೇಳಿದವರು. ಆಯ್ತು ಅಂತೇಳಿ ನಾವು ರಿಪೋರ್ಟ್ ತಗೊಂಡು ಎಲ್ಲ ವಿಚಾರ ಮಾಡೋಣ ಅಂದಾಗ ನಮ್ಮ ಜನರಲ್ ಬಾಡಿ ಮೀಟಿಂಗ್ ಇತ್ತು DCC bank, ತಾವು ಎಲ್ಲ ಭಾಳ ಮಂದಿ ಬಂದಿದ್ರಿ. ಬಂದಾಗ ನಾವೆಲ್ಲರೂ ಅದನ್ನ ಫಂಕ್ಷನ್ ಮುಗಿಸಿ ಬೇರೆ ಕಡೆ ಕಾರ್ಯಕ್ರಮ ಹೋಗೋದಿತ್ತು, ಹೊಂಟು ಮಲ್ಲಣ್ಣ ಯಾದವಾಡ ಅವರು ಪತ್ರಿಕೆದವ್ರ ಜೊತೆ ಮಾತಾಡ್ಕೊಂತ ಅವ್ರು ಏನು ಹೇಳಿದ್ರಂದ್ರ, ಇಲ್ಲ ನಾನು ಆಕಾಂಕ್ಷಿ ಇರ್ತೋ ನಿಲ್ಲೋ ಪ್ರಯತ್ನ ಮಾಡ್ತೇನೆ ಅಂತ ಎಲ್ಲರಿಗೂ ಹಕ್ಕಿರ್ತೈತಿ, ನೀವು ಯಾರಿಗೆ ನಿಲ್ಬೇಡ ಅಂತ ಹೇಳಕ್ಕೆ ನಾವು ಯಾರೂ ಅಲ್ಲ, ಬೇಕಾದವ್ರು ನಿಲ್ಬೋದು. ಅವಾಗ ಏನು ಹೇಳಿದ್ರ, ನಾನು ಆಕಾಂಕ್ಷಿ, ನನ್ನ ಎಲ್ಲ ಹಿರಿಯರು ಆಶೀರ್ವಾದ ಮಾಡಿದ್ರು, ನಾನು DCC bank ನಿಲ್ತೇನೆ ಅಂತ ಅವ್ರು ಡಿಕ್ಲೇರ್ ಮಾಡಿಬಿಟ್ರು ಅವ್ರು. ಮತ್ತು ನನಗೆ ಗೋಕಾಕ್ ಬಂದು ನೀವು ಅಭಿಪ್ರಾಯ ತಗೋರಿ ಅಂತ ಹೇಳಿದ್ರು, ಬೆಳಗಾವ್ದಾಗ ಡಿಕ್ಲೇರ್ ಮಾಡ್ರು. ಹಿಂಗಾಗಿ ಮಂದಿಗೆಲ್ಲ ಭಾಳ ಕನ್ಫ್ಯೂಸ್ ಆಗಕೈತಂದ್ರೆ ಹೆಂಗಪ್ಪ ಏನಂತೇಳಿ. ಅದ ಮಲ್ಲಣ್ಣ ಯಾದವಾಡ ಅವರು ನಮ್ಮ ಜೋಡಿ ಎಲ್ಲ ಬಂದು ಮಾತಾಡಿ ಹಿಂಗಂತೇಳಿ, ಯಾಕಂದ್ರೆ ನಿಲ್ತೇನೆ ಅನ್ನೋ ಆಸೆ ಎಲ್ಲರಿದೆ. ಅದಕ್ಕೆ ನಾವು ಯಾರಿಗೂ ಕೇಳ್ದ ಅವರು ನಾನೇ ನಿಲ್ತೇನೆ ಅಂತೇಳಿ ಪ್ರಚಾರ ಶುರು ಮಾಡ್ರ. ಪ್ರಚಾರ ಶುರು ಮಾಡಿದಾಗ ಅವ್ರು ಯಾರು ನನ್ನ ಜೋಡಿ ಮಾತಾಡಿಲ್ಲ, ಸತೀಶ್ ಜಾರಕಿಹೊಳಿ ಅವ್ರ ಜೋಡಿ ಮಾತಾಡಿಲ್ಲ, ಪ್ರಭಾಕರ್ ಕೋರೆ ಸಾವ್ಕಾರ ಜೊತೆ, ಅಣ್ಣಾ ಸಾಹೇಬ್ ಜೊಲ್ಲೆ ಯಾರ ಜೊತೆನೂ ಚರ್ಚೆ ಮಾಡ್ದೆ ಅವ್ರು ಡಿಕ್ಲೇರ್ ಮಾಡ್ಕೊಂಡು ನಾನು ಕ್ಯಾಂಡಿಡೇಟು ನಾನು ನಿಲ್ತೇನೆ ಅಂತ ಅಡ್ಡಾಡಕ್ಕೆ ಶುರು ಮಾಡ್ರಿ. ಅಡ್ಡಾಡಕ್ಕೆ ಶುರು ಮಾಡಿದ್ಕೂಡಲೇ ಮಂದೆಲ್ಲ ನಮಗೆ ಫೋನ್ ಮಾಡಕತ್ರ, ಮತ್ತೆ ನೀವು ಅವ್ರ ಹೆಸರು ಹೇಳಿದಿರಂತ ಅವ್ರ ಕ್ಯಾಂಡಿಡೇಟ್ ಇಲ್ಲಪ್ಪ, ನಾ ಯಾರ್ದು ಹೆಸರು ಹೇಳಿಲ್ಲ, ಇನ್ನೂ ವಿಚಾರ ಮಾಡೋದತ್ತ. ಅದಕ್ಕೆ ಹಿಂಗೆ ಮಾಡಿ ಅವ್ರು ಕನ್ಫ್ಯೂಸ್ ಅವರೇ ಮಾಡ್ಕೊಂಡ್ರ ಅವ್ರು. ನಾನು ಒಟ್ಟ ಏನಿಲ್ಲ, ಅಕಸ್ಮಾತ್ ನಾನು ಅವಾಗಿನ ಪೂರ್ತಿಯಾಗಿ ಎಲ್ಲರೂ ಕೂಡ ಹಿರಿಯರು ಹೆಂಗೆ ಹೇಳ್ತಾರೆ ಹಂಗೆ ಕ್ಯಾಂಡಿಡೇಟ್ ನಿರ್ಧಾರ ಮಾಡ್ಬೇಕಂತಿದ್ವು. ದವನವ್ರದ್ದು ಅಲ್ಲಿ ತನಕ ನಾವು ಸ್ವಲ್ಪ ನೀವು ಪೆಂಡಿಂಗ್ ಇರ್ರಿ, ಯಾಕೋ ಊರಾಗ ಅಭಿಪ್ರಾಯ ಹಿಂಗೆ ಬರತೈತಿ, ನೀವು ಸ್ವಲ್ಪ ಸುಮ್ಮನೆ ಇರಂದ್ರು. ಅವರು ಸುಮ್ಮನೆ ಇದ್ರು, ಅವ್ರು ಇನ್ನೂ ವಿಚಾರ ಮಾಡಿದ್ರು ನಾವು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಬಾರ್ದಂತ. ಈಗ ಇವರೆಲ್ಲ ನಮ್ಮ ಹೆಸರು ಹೇಳ್ಕೊತ ಹೋಗಿ ಮಂದಿ ಕಲ್ ಅನಿವಾರ್ಯ ಬಂದು ಬೇರೆ ನಮಗೆ ಹಾದಿಲ್ಲದಕ್ಕೆ ಇವತ್ತು ನಿಮ್ಮನ್ನ ಅನಿವಾರ್ಯ ಕರೆದು ಬಂದು ನಿಮ್ಮನ್ನ ವಿಚಾರ ಮಾಡಿ ಕೇಳ್ಕೊಂಡು ಡಿಕ್ಲೇರ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಬಂತ. ಬಹಳ ಜನ, ಕೆಲವೊಂದು ಜನ, ಯಾಕಂದ್ರೆ ಅವರು ನಮ್ಮವರ ನಮ್ಮ ಜೊತೆಗಿರ್ತಾರೆ, ಅವ್ರ ಜೊತೆನೂ ಕೇಳಿ ತಾವೆಲ್ಲ ಚರ್ಚೆ ಮಾಡಂತಂದ್ರೆ ನಾವೆಲ್ಲರಿಗೂ ಹೇಳ್ತೀವಿ. ಯಾಕಂದ್ರೆ ಇವತ್ತಿಗೇನು, ಯಾಕಂದ್ರೆ ನಾವು ಕ್ಯಾಂಡಿಡೇಟ್.